ನಮಸ್ಕಾರ ಕನ್ನಡಿಗರೇ, ನನ್ನ ಹೆಸರು ಪಲ್ಲವಿ. ನಾನು manifestation, mindfulness and mindset coach. ಏನಪ್ಪ ಮ್ಯಾನಿಫೆಸ್ಟೇಷನ್ ಅಂದರೆ? ಸಿಂಪಲಾಗಿ ನಿಮ್ಗೆ ಏನು ಬೇಕು ಲೈಫಲ್ಲಿ, ಏನು ಡ್ರೀಮ್ಸ್ ಇದೆಯೋ ಅದನ್ನ ಅಚೀವ್ ಮಾಡೋದು ಅಷ್ಟೇ. Manifestation simply means to make it happen ಅಷ್ಟೇ. ನಾವು ಇವತ್ತವರೆಗೂ 37 ಕಂಟ್ರೀಸ್ಗೆ ಹೋಗಿದ್ದೀವಿ. ಪರ್ಫೆಕ್ಟ್ ವರ್ಕ್ ಲೈಫ್ ಬ್ಯಾಲೆನ್ಸ್ ಇದೆ, ಟಚ್ ವುಡ್. <laughs> ನಂಗೆ ಬೇಕಾದಂಗೆ ಎರಡು ಮುತ್ತುರತ್ನ ಥರ ಎರಡು ಹೆಣ್ಮಕ್ಳಿದ್ದಾರೆ ನನಗೆ. ನನಗೇನೇನು ಬೇಕು ಲೈಫಲ್ಲಿ, ಇಂಗ್ಲೀಷಲ್ಲಿ ಅಬಂಡೆನ್ಸ್ ಅಂತಾರಲ್ಲ, ಅದೆಲ್ಲ ಇದೆ ನನಗೆ. ನಾನಿವಾಗ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಈ ಅಬಂಡೆನ್ಸ್ನ ಅಚೀವ್ ಮಾಡೋದಕ್ಕೆ. ಮ್ಯಾನಿಫೆಸ್ಟೇಷನ್ ಅಂದರೆ ಬರೀ ದುಡ್ಡು ಸಂಪಾದನೆ ಮಾಡೋದಲ್ಲ. ಮ್ಯಾನಿಫೆಸ್ಟೇಷನ್ ಅಂದರೆ ಹೆಂಗೆ ಲೈಫ್ನ ಫುಲ್ಲಾಗಿ ಲೀವ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾವು ಹ್ಯೂಮನ್ ಬ್ಯಾಟ್ರೀಸ್ ಥರ ಬರೀ ಕೆಲಸ ಮಾಡ್ತಾ ಇದ್ರೆ ನಮಗೆ ತುಂಬ ಸುಸ್ತಾಗತ್ತೆ. ಸೊ ಹೆಂಗೆ ಬ್ಯಾಟ್ರಿನ ಚಾರ್ಜ್ ಮಾಡೋದು, ಹೆಂಗೆ ಒಳ್ಳೆ ಫುಡ್ಡು, ಒಳ್ಳೆ ಮಾತು, ಒಳ್ಳೆ ನೋಟ, ಒಳ್ಳೆ ಸಂಘ, ಹೆಂಗೆ ನಮ್ಮ ಪ್ರಕೃತಿನ ಯೂಸ್ ಮಾಡಿ ನಾವು ಹೆಂಗೆ ಚಾರ್ಜ್ ಆಗ್ಬೋದು, ಹೆಂಗೆ ನಮ್ಮ ಎನರ್ಜಿನ ಇನ್ಕ್ರೀಸ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ನಾನು. ದೊಡ್ಡವ್ರಿಗೊಂದೇ ಅಲ್ಲ, ಪ್ರತಿ ಭಾನುವಾರ ಚಿಕ್ಕ ಮಕ್ಕಳಿಗೆ ನಾನು ಪಾಠನೂ ಹೇಳ್ಕೊಡ್ತೀನಿ. ನಾನು ಚಿಕ್ಕವಳಾದಾಗ ನನಗೆ ಯಾರೂ ಇದನ್ನೆಲ್ಲ ಹೇಳ್ಕೊಟ್ಟಿರಲಿಲ್ಲ. ನಾನು ಇದನ್ನ ಪುಟ್ಟ ಮಕ್ಕಳು ಹೇಳ್ಕೊಡ್ಬೇಕು ಅಂತ ತುಂಬ ತುಂಬ ಪ್ಯಾಷನೇಟ್ ಆಗಿದ್ದೀನಿ. ಬನ್ನಿ ನನ್ನ ಜೊತೆ, ಲೈಫ್ನ ಸಿಂಪಲ್ ಹ್ಯಾಕ್ಸ್ನ ನಾನು ಹೇಳ್ಕೊಡ್ತೀನಿ. ಹೆಂಗೆ ಲೈಫ್ನ ಪುಟ್ಟ ಪುಟ್ಟ ಕ್ಷಣಗಳನ್ನ ಸವಿಯೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನಾನು. ಫಾಲೋ ಮಾಡಿ, ಮಾತಾಡೋಣ. ನನ್ನ ಕೋಚಿಂಗ್ಗೆ ಬಹಳಷ್ಟು ಅವಾರ್ಡ್ಸು ಬಂದಿದೆ ನನಗೆ. UK ಪಾರ್ಲಿಮೆಂಟಲ್ಲೂ ಅವಾರ್ಡ್ ಮಾಡಿದ್ದಾರೆ. ನನ್ನ main speciality law of attraction. Law of attraction ಸಿಂಪಲಾಗಿ ಹೇಳಬೇಕು ಅಂದರೆ, ನೀವು ಏನು ಯೋಚನೆ ಮಾಡ್ತೀರಾ, ನೀವು ಏನರ ಬಗ್ಗೆ ಮಾತಾಡ್ತೀರಾ, ನಿಮ್ಮ ಥಾಟ್ಸ್ ಎಲ್ಲ ಏನಿದೆ, ನಿಮ್ಮ ವಿಚಾರಗಳು ಏನಿದೆ, ಅದೇ ನಿಮ್ಮ ಲೈಫಲ್ಲಿ ಬರುತ್ತೆ. ಸೊ ನಿಮ್ಗೆ ಒಳ್ಳೇದು ಬೇಕು ಲೈಫಲ್ಲಿ, ಸಂತೋಷ ಬೇಕು ಲೈಫಲ್ಲಿ, ಸಮೃದ್ಧಿ ಬೇಕು ಲೈಫಲ್ಲಿ ಅಂದರೆ ಅಂಥ ಯೋಚನೆಗಳನ್ನೇ ಮಾಡಬೇಕಾಗತ್ತೆ. ಆದರೆ ನಾವು 24 ಅವರ್ಸ್ ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ ಅಲ್ವಾ? ಹೆಂಗೆ ವಿಷನ್ ಬೋರ್ಡ್ ಯೂಸ್ ಮಾಡೋದು, ಹೆಂಗೆ ವಿಜುವಲೈಸೇಷನ್ ಟೆಕ್ನಿಕ್ಸ್ ಯೂಸ್ ಮಾಡೋದು, ಹೆಂಗೆ ಅಫರ್ಮೇಷನ್ಸ್ ಯೂಸ್ ಮಾಡಿ ನಮ್ಮ ಮೈಂಡ್ನ ನಾವು ಟ್ರೈನ್ ಮಾಡ್ಬೋದು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ, ಹೆಂಗೆ ನೇಚರ್ನ ಯೂಸ್ ಮಾಡಿಕೊಂಡು ನಮ್ಮ ಎನರ್ಜಿನ ಇನ್ಕ್ರೀಸ್ ಮಾಡ್ಬೋದು, ಇದೇ ನನ್ನ ಸ್ಪೆಷಾಲಿಟಿ.